ಸುಮ್ಮನೆ ತಲೆ ಕೆಟ್ಟವ್ರ ಥರ ಮಾತಾಡ್ತಾ ಇದ್ದಾರೆ ತರುಣ ನಿಮ್ಮಕ್ಕ. ಅಲ್ಲ, ನನ್ನ ಮೇಲೆ ಯಾವ ರೀತಿ ಗೂಬೆ ಕೂರಿಸ್ಕೊಂಡು ಈ ರೀತಿ ಎಲ್ಲ ಯಾರು ಹೇಳಿದ್ರು ಅಂತ ಹಿಂಗೆ ಮಾತಾಡ್ತಾ ಇದ್ದಾರೆ? ಎಲ್ಲ ಯಾರೋ ಹೊಟ್ಟೆ ಕಿಚ್ಚಿಗೆ ಹೇಳವ್ರೆ ಅನ್ಸುತ್ತೆ. ಅಕ್ಕ, ಯಾರ ಮಾತು ಕೇಳಬೇಡ, ನೀನ್ ಎಂತವಳು ಅಂತ ನಿಮ್ಮ ಅಮ್ಮಯ್ಯ ನಿಮ್ಮ ಅತ್ತಿಗೆನೇ ಹೇಳ್ತಾರೆ. ಬಾರಮ್ಮ ಬರ್ರಿ. ಬರ್ರಿ ನೋಡಿ ಹೆಂಗ್ ಸುಳ್ಳು ಹೇಳ್ತಾ ಇದ್ದಾಳೆ, ಬಾ ನೋಡ್ಬಾ. ಬರ್ರಮ್ಮ ಬರ್ರಿ, ಇಬ್ರಳು ಬರ್ರಿ. ಕವನ ಸುಗುಣ ಬರ್ರಮ್ಮ ಬರ್ರಿ, ನೋಡಿ ಹೆಂಗ್ ಸುಳ್ಳು ಹೇಳ್ತಾ ಇದ್ದಾಳೆ ನೋಡ್ರಿ ಅವಳು. ಇವರೇ ಹೇಳಿದ್ದು ಇವರು ಈ ಎಲ್ಲ ಸುಳ್ಳು. ಕೇಳಬೇಡ ಕಣಕ್ಕ, ಇವ್ರು ಹೇಳೋದೆಲ್ಲನ ನೀನು ಕೇಳಬೇಡ. ಇವ್ರು ಹೇಳೋದೆಲ್ಲನ ಶುದ್ಧ ಸುಳ್ಳು. ನನ್ನ ಮೇಲೆ ಸೇಡಿಗೆ ನಾನು ಮದುವೆ ಆಗಿದ್ದೀನಲ್ಲ ತರುಣನ, ಅದಕ್ಕೆ ಅದ್ರ ಸಿಟ್ಟಿಗೆ ಈ ರೀತಿ ಎಲ್ಲ ನನ್ನ ಮೇಲೆ ಸುಳ್ಳು ಹೇಳೋದಕ್ಕೆ ಒಂದಾದ್ರೆ. ಇವ್ರನ್ನ ಏನೇ ಅಂದ್ರೂ ನಂಬೇಡ, ಇವ್ರು ಹೇಳೋದೆಲ್ಲ ಕೇಳಬೇಡ ಕಣಕ್ಕ ನೀನು. ನಾವು ಚೆನ್ನಾಗಿರೋದು ನೋಡಿ ಹೊಟ್ಟೆ ಊರಿಗೆ ಏನೇನೋ ಇಲ್ಲಿ ಉಳಿ ಹಿಂಡೋದಕ್ಕೆ ಬಂದಿದ್ದಾರೆ ಇವರು. ಮುಚ್ಚ ಬಾಯಿ. ಬೇವರ್ಸಿ ಮುಂಡೆ, ಅಲ್ಕ ಮುಂಡೆ, ಆಲೆ ಒಂದು ಮನೆ ಹಾಳು ಮಾಡಿ ಇನ್ನು ಇಲ್ಲ ಹಾಳು ಮಾಡಕ್ ಬಂದಿದೀಯ. ಏಯ್, ನೀನು ಎಲ್ಲೋದ್ರೂ ಚೆನ್ನಾಗಿರಬಾರ್ದು. ನಮ್ಮ ಮಾತು ಮೀರಿ ದೇವ್ರಂತ ಅಣ್ಣ ಸಿಕ್ಕಿದ್ರು ಅಂತ ಅಣ್ಣರ ಪ್ರೀತಿ ಬಿಟ್ಟು ಇವತ್ತು ನಿಮ್ಮಪ್ಪ ನಿನ್ನ ಹೆಂಗ್ ನೋಡ್ಕೊಂಡಿತ್ತು. ಅಂಥದಕ್ಕೆ ಇವತ್ತು ನೀನು ದ್ರೋಹ ಮಾಡಿ ಬಂದಿದ್ದಕ್ಕೆ ನೀನು ಎಷ್ಟು ಅನುಭವಿಸ್ಬೇಕಂದ್ರೆ ಲೌಡಿ ಮುಂಡೆ ನೋಡು. ಅನುಭವಿಸ್, ಚಂದಕ್ಕೆ ಅನುಭವಿಸ್ಬೇಕು ಲೌಡಿ ನೀನು. ನಾವಂತೂ ನೀನು ಚೆನ್ನಾಗಿರಕ್ ಬಿಡಲ್ವೇ ಲೌಡಿ ಮುಂಡೆ. ಅಲ್ಲ, ನಿಂತ ಒಳ್ಳೆ ಬುದ್ಧಿ ಇದ್ರೆ ಬಿಡತ್ತ ಒಳ್ಳೆತನ ಐತೆ, ಚೆನ್ನಾಗಿರ್ಲಿ ಹೇಳಿಲ್ಲ ನಂಬ್ತಿದ್ವಿ. ನಿನ್ನ ಹತ್ರ ಇರೋ ಅಲ್ಕ ಬುದ್ಧಿಗೆ ನಿನ್ನ ಬಂಡವಾಳ ಏನು ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಪಾಪ ಇವ್ರ ಮನೆ ಹಾಳು ಮಾಡಕ್ ಬಂದಿದ್ಯಲ್ಲ, ಕಷ್ಟನ ಸುಖನ ಹೆಂಗ ಮಾಡ್ಕೊಂಡು ಐದಾರೆ. ಆ ಅಕ್ಕ ಪಾಪ ಮದ್ವೆ ಇಲ್ದಂಗಿದ್ರು ಎಷ್ಟು ಗೌರವಾಗೆ ಇವತ್ತೊಬ್ರು ಬಾಯಿಗೆ ಬಂದಿಲ್ಲ. ಹಂಗ ಇದ್ದಾರೆ ಅಂತಾರ ಮನೇನು ಹಾಳು ಮಾಡಕ್ ಬಂದಿದ್ಯಲ್ಲ ನೀನು. ಅದಕ್ಕೆ ಮತ್ತೆ ನಾವು ಮುಂದಾಗ್ಲೇನೆ ಹೇಳಕ್ ಬಂದ್ವಿ. ನಾವೇ ಕಣೆ ಹೇಳಿದ್ದು ಎಲ್ಲಾನ. ಹಿಂಗೈತೆ ಅವಳು ಸರಿ ಇಲ್ಲ, ಅವಳನ್ನ ಇಕ್ಕೆ ಬೇಡ್ರಿ ಮನೆಯಾಗೆ ಅಂತೇಳಿ ನಾನೇ ಹೇಳಕ್ ಬಂದಿದ್ದು. ಅಮ್ಮಯ್ಯಾಗಿ ಇವತ್ತು ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ, ಅಮ್ಮಯ್ಯನೇ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನೀನು ಮಾಡಿರೋ ಕೆಲಸನ ಎಲ್ಲರಿಗೂ ಹೇಳಿ ಹೇಳ್ತೀವಿ. ಗಪ್ಪ ಇಂಥರ ಮಗಳು ಅಂಬದ್ ನಮಗೆ ಊರೆಲ್ಲ ಮೆರೆಯೋದು ಬೇಡ. ಇವಳ ಇದ್ದಾಳೆ, ಇವಳು ಎಲ್ಲ ಹಾಳು ಮಾಡ್ತಾಳೆ ಇವಳೇನೆ. ಇವಳಿಂದಲೇ ಎಲ್ಲ ಈ ಕವನಿಯಿಂದಲೇನೆ. ತಾಯಿ ಇಲ್ದಂಗಿದ್ಲು ಅಂತಲ್ಲ ನಾವು ಮದುವೆ ಮಾಡ್ಕೊಂಬಂದ್ವಲ್ಲ, ಅದಕ್ಕೆ ಹಿಂಗೆ ಮಾಡ್ತಾಳೆ ಬೇವರ್ಸಿ ಮುಂಡೆ. ಅದೇ ಮತ್ತೆ ಎಲ್ಲ ಇದ್ದಾರನ್ನ ಕರ್ಕೊಂಬಂದು ಕುಂಡ್ರಿಸಿದ್ಕೆ ಅದಕ್ಕೆ ಮತ್ತೆ ಹಿಂಗೆ ಅದೇ ಕಣ್ಣಂಗಿದ್ವು, ಅದೇ ಕಣ್ಣಂಗಿದ್ದಕ್ಕೆ ಇವಾಗ ಒಳ್ಳೆನೆ ಪಟ್ಟು ಬಂದಂಗಾಗೈತಿ ಇವಳಿಗೆ. ಅಲ್ಲ, ಹಿಂಗೆಲ್ಲ ಸುಮ್ಮನೆ ಒಕ್ಕಂತಾಗಿಂಥದ್ದೆಲ್ಲ ಹೇಳಿದಿರಲ್ಲ ತಂದು ಗೊತ್ತಾಗಲ್ವೇ? ಹೆಂಗ ಅವ್ರ ಪಾಡಿಗೆ ಅವರು ಚೆನ್ನಾಗಿದ್ರು ಗಂಡ ಹೆಂಡ್ತಿ. ಮಾತಾಡಬೇಡ, ಬಾಯಿ ಮುಚ್ಕೊಂಡಿರು ನೀನು, ಮಾತಾಡಬೇಡ. ನೀನು ಯಾವಳೆ, ನೀನು ಅಂತವಳೆ ಎಂಬುದು ಗೊತ್ತೈತೆ. ನೀನು ಓಟು ಬಿಟ್ಟು ಮುಂಡೆ, ಇವಳು ಓಟು ಬಿಟ್ಟು ಮುಂಡೆ, ಇಬ್ಬರಳು ಜೊತೆಯಾಗಿದ್ದೀರ ಓಟು ಬಿಟ್ಟು ಮುಂಡೆ ಅವರು. ಏಯ್, ನೀನು ಏನೇ ಹೇಳೆ, ನೀನು ಏನೇ ಹೇಳು, ನೀನು ಎಲ್ಲಾನ ಹೋಗು, ನೀನು ಬಂಡವಾಳ ಎಲ್ಲರಿಗೂ ಗೊತ್ತಾಗಬೇಕು, ನೀನು ಬುದ್ಧಿ ಎಲ್ಲರಿಗೂ ಗೊತ್ತಾಗಬೇಕು ಅಷ್ಟೇ. ನೀನು ಎಲ್ಲಿ ಹೋದ್ರೂ ನಿನ್ನ ಬಂಡವಾಳ ಎಲ್ಲ ಗೊತ್ತಾಗಂಗೆ ಮಾಡ್ತೀನಿ ನಾನು ಅಷ್ಟೇ. ಇಲ್ಲಿ ಅವನು ಮದುವೆ ಆಗಿ ಅವ್ರ ಮನೆ ಹಾಳು ಮಾಡಿ ಆ ವಿಷಯ ಮುಚ್ಚಿಕ್ಕಿ ಇಲ್ಲಿ ಇವ್ರ ಮನೆ ಹಾಳು ಮಾಡಕ್ಕೆ ಬಂದಿದೀಯ. ಏಯ್, ನೀನು ಮಾಡಿರೋದೆ ಅಂತ ಕೆಲಸ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನೀನು ಕರೆಕ್ಟಾಗಿದ್ದಿದ್ರೆ ನಾವ್ಯಾಕೆ ಹೇಳಕ್ ಬರ್ತಿದ್ವಿ?
ಹಾಗೆ ಚೆನ್ನಾಗಿದ್ದಿದ್ರೆ ಬಿಡತ್ಲಾಗೆಲ್ಲ ಒಂದ್ ಕಡೆ ಕಾಕ್ ಚೆನ್ನಾಗಿದ್ದಾಳೆ ಅಂತೇಳಿ ನಮ್ಮ ಪಾಡಿಗೆ ನಾವು ಇರ್ತಿದ್ವಿ. ಆದ್ರೆ ಅವ್ರ ಮನೆ ಹಾಳು ಮಾಡಿ ಇಲ್ಲಿ ಬಂದು ಆ ವಿಷಯ ಮುಚ್ಚಿಕ್ಕಿ ಪಾಪ ಅಕ್ಕಯ್ಯ ಹೆಂಗ ಕಷ್ಟನ ಸುಖನ ಕೂಲಿ ನಾಲಿ ಮಾಡಿ ಯಾರಿಗ ಒಂದ್ ನಾಲ್ಕು ಕಾಸು ಬಡ್ಡಿ ಕೊಟ್ಕೊಂಡು ಜೀವನ ಮಾಡ್ಕೊಂಡು ಹೆಂಗ ಐತಿ. ಹಾಂ, ಅಂಥವ್ರಿಗೆ ನೀನು ಹಿಂಗೆ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವೇ ನಿನಗೆ? ಇವ್ರು ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು ಅಕ್ಕ, ನಂಬೇಡ. ಹಾಂ, ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ ಆಗ್ತಾ ಇಲ್ಲ, ಅದಕ್ಕೆ ಈ ರೀತಿ ಪಿಟಿಂಗ್ ಇಕ್ಕಕ್ಕೆ ಬಂದವ್ರೆ. ಅಲ್ಲ, ನಮ್ಮಮ್ಮ ಈ ತಾಯಿ ಆಗಿರೋಳೇನೆ, ಮಗಳು ಏನು ತಪ್ಪು ಮಾಡಿದ್ರು ಇವತ್ತು ಕ್ಷಮಿಸಿ ಹೊಟ್ಟೆ ಹಾಕಬೇಕಾಗಿರೋಳೆ. ನಮ್ಮಮ್ಮನೇ ಈ ರೀತಿ ಚಾಡಿ ಹೇಳಿ ನನ್ನ ಜೀವನ ಹಾಳು ಮಾಡ್ಬೇಕಂತ ಬಂದಿದೆಯಲ್ಲ. ಹಾಂ, ನಮ್ಮಮ್ಮ ಎಂತಾರ ನಿನ್ನ? ಹಾಂ, ಥೂ, ನಿನ್ನಂಥ ತಾಯಿ ಇದ್ರು ಒಂದೇ ಸತ್ರು ಒಂದೇ, ನಿನ್ನಂಥ ಮಗಳು ಇದ್ರು ಒಂದೇ ಸತ್ರು ಒಂದೇ. ಹಾಂ, ನಮ್ಮ ಮರ್ಯಾದೆ ಎಲ್ಲ ಬೀದಿ ಪಾಲ್ ಮಾಡಿ, ಅಲ್ಲ ನಮ್ಮ ಮನೆ ಮರ್ಯಾದೆ ಎಲ್ಲ ಹರಾಜಾಕಿ ಬಂದಲ್ಲ, ನಿನ್ನಂಥ ಮಗಳು ಇದ್ರು ಒಂದೇ ಸತ್ರು ಒಂದೇ ಕಣೆ, ಇದ್ರು ಒಂದೇ ಸತ್ರು ಒಂದೇ ನಿನ್ನಂಥ ಮಗಳು. ಎಷ್ಟು ಚೆನ್ನಾಗಿ ಅವ್ರ ಅಣ್ಣ ಇರು ಎಲ್ಲ ನಾನು ನೋಡ್ಕೊಂತಿದ್ರು ಅಂತಾರೆ. ಹಿಂಗೆ ಮೋಸ ಮಾಡಿ ಇವತ್ತು ಬಂದಲ್ಲ, ನೀನು ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ವೇ? ನೀನು ಆಲೆ ಒಂದು ಮನೆ ಹಾಳು ಮಾಡಿದ್ಯಾ, ಇನ್ನೊಂದು ಮನೆ ಹಾಳಾಗಬಾರ್ದು. ಮುಂದಾಗಲೇ ಇವರಿಗೆಲ್ಲ ವಿಷಯ ಗೊತ್ತಾಗಬೇಕು. ಪಾಪ ಇವಕ್ಕಯ್ಯ ಏನೋ ಗಂಡಿಲ್ಲ, ಮದುವೆನೇ ಇಲ್ಲ, ಯಾತು ಇಲ್ಲ, ಏನೋ ಕೂಲಿನೋ ನಾಲಿನೋ ಮಾಡಿ ಏನೋ ನಾಲ್ಕು ಕಾಸು ಬಡ್ಡಿ ಪಡ್ಡಿ ಅದು ಕೊಟ್ಕೊಂಡು ಏನೋ ಕಷ್ಟ ಸುಖಕ್ಕಂತ ನಾಲ್ಕು ಕಾಸು ಇಕ್ಕೊಂಡಿರ್ತಾರೆ. ಅದನ್ನು ಹಾಳು ಮಾಡಿ ಆಮೇಲೆ ಇವ್ರಿಗೂ ಮೋಸ ಮಾಡಿದರೆ ಪಾಪ ಇವಕ್ಕಯ್ಯ ಎಲ್ಗೋಗುತ್ತೆ? ಅದಕ್ಕೇನೆ ನಾ ಮುಂದಾಗಲೇ ಎಲ್ಲ ಅರ್ತ್ಕೊಂಡು ಎಲ್ಲ ಕೇಳ್ಕೊಂಡು ಅದಕ್ಕೆ ಎಲ್ಲ ಹೇಳೋಗ ನಮ್ಮ ತಲೆ ನಾವೇ ಬಂದಿದ್ದು. ಅದಕ್ಕೇನೆ ನಾವು ಬತ್ತೀವಕ್ಕ, ಅವಳೆ ಸುಳ್ಳು ಹೇಳ್ತಾಳೆ, ಹೇಳಿ ಕೇಳಿಸ್ಕೆ ಅಂತ ಹೇಳಿದ್ದು. ಎಷ್ಟು ಸುಳ್ಳು ಹೇಳ್ತೀಯ ನೋಡಿ ನೀನು. ಅಬ್ಬಾ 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 ಅಬ್ಬಾ, ಸುಳ್ಳು ಹೇಳೋಕ್ಕೆ ಕರೆಸ್ಬೇಕಣೆ ನಿನ್ನ. ಹ್ಞೂ, ಸುಳ್ಳು ಹೇಳಿದ್ರೆ ಒಂದಿಷ್ಟು ನಂಬಂಗೆ ಹೇಳ್ಬೇಕು. ಹ್ಞೂ, ಏನು ಬಾಯಿಗೆ ಬಂದಂಗೆ ಸುಳ್ಳು ಹೇಳ್ತಾ ಇದೆಯಲ್ಲ, ನಾನು ಹಂಗೆ ಮಾಡೇ ಇಲ್ಲ ಅಂತೀಯಲ್ಲೇ ನೀನು. ನಮ್ಮ ಹತ್ರ ಎಲ್ಲ ಸಾಕ್ಷಿ ಐತೆ, ಎಲ್ಲ ತೋರಿಸಿದ್ಯಾ ಅಕ್ಕಗೆ, ಎಲ್ಲ ತೋರ್ಸೇನೆ ನಾವು ಮಾತಾಡ್ತಾ ಇರೋದು. ಹಾಂ, ಅವಳಂತ ಅಂತ ಒಟ್ಟು ಬಿಟ್ಟಿರೋಳು, ಇವನ್ಗಾನ ಮಾನ ಮರ್ಯಾದೆ ಬೇಡವೆ? ಒಟ್ಟು ಬಿಟ್ಟು ನನ್ನ ಮಗ. ಐ ನಡಿ ಆಸಿಗೆ ಕರ್ಕಂಡು ನಡಿ ಆಸಿಗೆ, ನಾನು ಇರೋನಪ್ಪ ತಮ್ಮ, ನನ್ನ ಕಷ್ಟ ಸುಖ ನೋಡ್ಕೊಂತಾನೆ ಒಂದು ಒಳ್ಳೆ ಹೆಣ್ಣು ತಂದು ಮದುವೆ ಮಾಡಿರೆ ನಮ್ಮನ್ನು ನೋಡ್ಕೊಂತಾರೆ. ನಮ್ಗಿನ್ಯಾರು ಇದ್ದಾರೆ? ನಾವು ಮಾಡಿರೋದೆಲ್ಲ ನಮ್ಮ ತಮ್ಗೆ ಕೊಟ್ಟು ಹೆಂಗಾತ ನಮ್ಮ ಪಾಡಿಗೆ ನಾವು ಇರೋಣ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಒಂದೇ ಮನೆಯಾಗತ್ತ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದಿರಲ್ಲ ಇರೋನಪ್ಪ ತಮ್ಮ ಅಂತ. ನಾನು ತಮ್ಮನೂ ಅವನೇನೆ, ನನ್ನ ಮಗನೂ ಅವನೇನೆ. ನನ್ನ ತಮ್ಮ ಅಂತ ತಿಳ್ಕೊಂಡಿಲ್ಲ ಕಣೋ, ನನ್ನ ಮಗ ಅಂತ ತಿಳ್ಕೊಂಡಿದ್ದೀನಿ ಯಾವತ್ತು ನಿನ್ನ. ಆದ್ರೆ ನೀನು ಇಂಥ ಕೆಲಸ ಮಾಡಿದಿ ಅಂದ್ರೆ ನನ್ನ ಮನೆಯಾಗ ನೀನು ಇರ್ಕೊಡ್ದು. ನಡಿ ಆಸಿಗೆ ಕರ್ಕೊಂಡು ನಡಿ ಆಸಿಕೆ. ಅಕ್ಕ, ಯಾರ ಮಾತ ಕಂಡಾರ ಮಾತು ಕೇಳ್ಕೊಂಡು ನೀನು ಹಿಂಗೆ ಅವನ್ನ ನಡಿ ಅಂತ ಹೇಳಿದ್ರೆ ನಿಂಗೆ ಮದ್ವಿಲ್ಲ, ನಿನಗೆ ಗಂಡ ಇಲ್ಲ, ಅಪ್ಪ ಇಲ್ಲ, ವಯಸ್ಸಾಗಿರೋ ಅಮ್ಮಯ್ಯ. ನಾಳೆ ಕಷ್ಟ ಸುಖ ಬಂತು ಅಂದ್ರೆ ಅವಾಗ ಗೊತ್ತಾಗುತ್ತೆ ನಿನಗೆ. ಈಗ ಮನೆಯಿಂದ ಕಳಿಸ್ಬೋದು. ಏನೋ ಆಗೈತೆ ಅವಳ ಜೀವನದಾಗ, ಏನೋ ಹಂಗೆ ಆಗೈತೆ. ಹಾಂ, ಇನ್ಮೇಲೆ ಅವಳು ಚೆನ್ನಾಗಿ ಇತ್ಕೊಂಡು ಹೋಗ್ತಾಳೆ, ಚೆನ್ನಾಗಿ ನೋಡ್ಕೊಂತಾಳೆ. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ. ಸುಮ್ಮನೆ ಇಲ್ಲೋಡು, ಅವ್ರ ಮಾತೆಲ್ಲ ಕೇಳ್ದಂಗೆ ನೀನು ಚೆನ್ನಾಗಿ ಇಟ್ಕೊಂಡು ಹೋಗು ಇವ್ರ ಜೊತೆಗೆ. ಅವ್ರ ಮಾತು ಕೇಳಬೇಡ, ಎಲ್ಲಾರನ್ನೂ ದೂರ ಮಾಡ್ಬೇಕು ಅಂತಲೇ ಅವ್ರು ಬಂದವ್ರೆ, ಅವ್ರ ಮಾತು ಕೇಳಬೇಡ ನೀನು. ಇವಳು ನೋಡಿ ಹೆಂಗೆ ಹೇಳ್ತಿದ್ದಾಳೆ. ಏಯ್ ಮುಚ್ಚ ಬಾಯಿ, ಓಟು ಬಿಟ್ಟಾಳೆ. ಹ್ಞೂ, ನೀನು ಓಟು ಬಿಟ್ಟು ಮುಂಡೆ ಕಣೆ ನೀನು. ಊರಾಗೆಲ್ಲ ನಿನ್ನ ಛೀ ಥೂ ಅಂತ ಉಗುಳ್ತಾರೆ. ನಿನ್ನಂತಾಳಾಗತ್ಕೆ ನೀನಾಗತಿ ಮಕ ಎತ್ಕೊಂಡು ಓಡಾಡ್ತೀಯ. ಇನ್ನೊಬ್ರು ಯಾರನ್ನಾಗಿದ್ರೆ ಊರಾಗೆ ಹಿಂಗೆ ತಲೆ ಎತ್ಕೊಂಡು ಓಡಾಡ್ತಿರ್ಲಿಲ್ಲ. ಹ್ಞೂ, ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡೋದ್ ಕಲಿ. ಥೂ, ಅಲ್ಲ ಹಿಂಗೆ ಮಾತಾಡಕ್ ನಿನಗೆ ಹೆಂಗಾದ್ರೂ ಮನ್ಸು ಬರುತ್ತೆ?
ಅಲ್ಲ, ಲೋಪರ್ ಮುಂಡೆ ಕಣಕ್ಕ ಇವಳು, ಲೋಪರ್ ಮುಂಡೆ. ಇವಳು ಮಾತೇನು ಕೇಳ್ತೀಯ? ಹ್ಞೂ, ಕೇಳಬೇಡ. ನಾನು ಅವಳ ಫ್ರೆಂಡು, ಸಹಾಯ ಮಾಡ್ತೀನಿ. ಹ್ಞೂ, ನಿಮಗೆಲ್ಲ ಹೊಟ್ಟೆ ಉರಿಬೋದು, ಉರ್ಕೊಂಬಿಡ್ರಿ. ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಹಿಂಗೆ ತಲೆ ಕೆಡಿಸ್ಕೊಂಬಂಗ ಇದ್ರೆ ನಾನು ಇರ್ತಾನೆ ಇರಲಿಲ್ಲ. ನಾನು ಮಾತಾಡೋರ್ಗೆಲ್ಲ ತಲೆ ಕೆಡಿಸ್ಕೊಂಬಿಟ್ಟಿದ್ರೆ. ನಾನು ಮಾತಾಡೋರ್ಗೆ ಯಾವಳಿಗೂ ತಲೆ ಕೆಡಿಸ್ಕೊಂಬಲ್ಲ ನಾನು. ಅಕ್ಕ ನೋಡು, ಇವ್ರ ಮಾತು ಕೇಳಿ ನೀನೇನೋ ನಿನ್ನ ತಮ್ಮನ ದೂರ ಮಾಡ್ಕೊಂಡ್ರೆ ನಾಳೆ ಹೊತ್ನಾಗ ನಿನಗೆ ಕಷ್ಟ ಸುಖ ಆತು ಅಂತಂದರೆ ನಿನ್ನ ನೋಡಾರ ಯಾರೂ ಇಲ್ಲ. ಹ್ಞೂ, ಇವ್ರ ಮಾತು ಕೇಳಬೇಡ ನೀನು. ಇವ್ರ ಮಾತು ಕೇಳ್ದಂಗೆ ಸುಮ್ಮನೆ ನಿನ್ನ ಪಾಡಿಗೆ ನೀನು ನೋಡ್ಕೆ ಮತ್ಕಲಿ. ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗ್ತಾಳಲ್ಲೇ ವೈಷ್ಣು, ಚೆನ್ನಾಗಿ ಇತ್ಕೊಂಡು ಹೋಗು. ಹ್ಞೂ, ನಿನ್ನ ತಮ್ಮನ ನೀನು ದೂರ ಮಾಡ್ಕೊಂಡ್ರೆ ನಿನ್ಗೆ ಯಾರು ಆಗ್ತಾರೆ ನಿನ್ನ ಕಷ್ಟಕ್ಕೆ? ವಯಸ್ಸೋಗಿರೋ ಅಮ್ಮ, ನಿನ್ಗೆ ಇನ್ನೇನು ವಯಸ್ಸೋಗ್ತಾ ಬಂತು. ನೀನೇನೇನು ಕೊಡಬೇಡ, ಏನು ಬೇಡ, ಅವ್ರು ನೋಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ತಾರೆ ಅಷ್ಟೇನೆ. ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಬದ್ ಬೇಡ. ಇವ್ರ ಮಾತು ಕೇಳಿ ಯಾಕೆ ನೀನು ಹಿಂಗೆ ಮಾಡ್ಕೊಂತೀಯಕ್ಕ?
ಹೌದು ಅಕ್ಕ, ಹ್ಞೂ, ನಿನ್ಗಿನ್ಯಾರ ಇದ್ದಾರೆ ನಾನು ಬಿಟ್ಟರೆ? ಇವಾಗ ನಮ್ಮ ದೂರ ಮಾಡ್ಕೋಬೇಡ, ಇವ್ರ ಮಾತೆಲ್ಲ ಕೇಳಬೇಡ ನೀನು.
ಅದೇ ಮತ್ತೆ, ಇವ್ರ ಮಾತೇನ ಕೇಳಿದ್ರೆ ಈ ಅಮ್ಮನಿಗೆ ಮುಂದಕ್ಕೆ ಗೊತ್ತಾಗುತ್ತೆ ಹೇಳು. ಹ್ಞೂ, ಅಲ್ಲ, ನಾ ಬಿಟ್ರೆ ಇನ್ಯಾರ ಇದೀವಿ ಈ ಅಮ್ಮನ ನೋಡ್ಕೊಂಬಕ್ಕೆ? ಇವ್ರ ಮಾತು ಕೇಳಿ ಹಿಂಗೆ ಜಗಳ ಮಾಡ್ತಾ ಐತಲ್ಲ, ಮನೆಯಿಂದ ಹಸಿಕ್ ಹೋಗ್ರಿ ಅಂತ ಹೇಳ್ತಾ ಐತೆ. ಅಲ್ಲ, ನಾಳೆ ಕಷ್ಟ ಸುಖ ಬಂದಾಗ ಗೊತ್ತಾಗುತ್ತೆ ಯಾರು ನೋಡ್ಕೊಂತಾರೆ ಯಾರು. ಇವಾಗ ತಲೆ ಮೇಲೆ ಆಸರೆ ಇಲ್ವಲ್ಲ, ನಾನು ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅಂತ ಹೇಳಿ ಒಂದಿಷ್ಟ ನಂಗೆ ಗೊತ್ತಾಗಲ್ವಿ. ಏಯ್ ಹೋಗೇನಿನ ಎಲ್ಲೋಡು, ನನಗೆ ಕೈ ಕಾಲ ಆಗಲಿಲ್ಲ ಅಂದ್ರೂ ದೇಕೇನಾದ್ರೂ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ, ಏನೋ ನಮ್ಮ ಮನೆ ಬರ್ದಾಗಿದ್ದಂಗೆ ಆಗುತ್ತೆ. ನಂದು ಇವತ್ತು ಆಸ್ತಿ ಐತೆ, ಯಾರು ನೋಡ್ಕೊಂತಾರ ಅವ್ರು ತಾಂತಾರ ಹೋಗಿ. ಹ್ಞೂ, ಯಾರಾದರೂ ಒಯ್ದೇ ಇದ್ದಾರೆ, ನೋಡ್ಕೊಂಡೆ ನೋಡ್ಕೊಂತಾರೆ. ನನ್ನ ತಂಗಿ ಮಕ್ಕಳು ಇದ್ದಾರೆ. ಹ್ಞೂ, ನನ್ನ ತಂಗಿ ಮಕ್ಕಳು ಇದ್ದಾರೆ, ನನ್ನ ತಂಗಿನ ಮದುವೆ ಮಾಡಿದ್ದೀನಿ, ಅವ್ರ ಮಕ್ಕಳು ಇದ್ದಾರೆ. ಯಾರು ನೋಡ್ಕೊಂತಾರ ಅವ್ರು ತಾಂತಾರೆ. ನನ್ನ ತಂಗಿ ಇದ್ದಾಳೆ ಸಾಕು, ತಮ್ಮೇನು ಬೇಡ, ನನ್ನ ತಂಗಿ ಇದ್ದಾಳೆ ಸಾಕು, ಅವಳು ನೋಡ್ಕೊಂತಾಳೆ. ಹೋಗಿ ನೀನು ಹೋಗಿ. ಹ್ಞೂ, ಯಾರು ನೋಡ್ಕೊಂತಾರ ಅವ್ರು ತಾಂತಾರೆ ಅಷ್ಟೇನೆ. ನಿನ್ನ ನೆಚ್ಕೊಂಡು ನೀನು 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 ದೊಡ್ಡ ಇದು ಅಂತೇಳಿ ದೊಡ್ಡ ಅಂತ ಏನು ನಿನ್ನ ನಂಬ್ಕೊಂಡಿದ್ನಿ ಅನ್ಕೊಂಡಿದ್ಯಾ ನಾನು? ಸುಮ್ಮನೆ ಹೋಗತ್ ಕಲಿ ಹಸಿಕೆ. ಹಾಂ, ಓಹೋ, ಇವಳು ನೋಡ್ಕೊಂತಾಳೆ, ಇವಳು ನೋಡ್ಕೊಂಡಂಗೆನೆ ನಾನು ಇವಳು ತಾಗೆಲ್ಲ ಮಾಡಿಸ್ಕೊಂಡು ಉಂಡಂಗೇನೆ. ಹೋಗಿ ಸುಮ್ಮನೆ. ಹ್ಞೂ, ನಿನ್ನಂತಾಳು ನಂಬಿದ್ರೆ ಅಷ್ಟೇ ಅಲ್ಲ ನಾನು ಬೇಡಕ್ಕ, ನಿಂತಾಳನ್ನ ಮಾತ್ರ ನಂಬೇಡ ನೀನು. ಹ್ಞೂ, ಯಾರನ್ನ ನಂಬಿದ್ರು ನಂಬು, ಇವಳನ್ನ ಮಾತ್ರ ನಂಬೇಡ. ಇವಳು ಇವಳು ಈಗ ನಿನ್ನ ತಗಳದೆಲ್ಲ ಕಿತ್ಕೊಂಡು ಆಮೇಲೆ ನೀನು ನೋಡ್ಕೊಂಬಂಗೆ ನಿನಗೆ ಬರೀ ಕೈ ಮಾಡಿ ನೀನು ಪಾಪ ಮೂಲಿಗೆ ಬಿದ್ದಾಗ ಯಾರೂ ನೋಡಲ್ಲ. ಹ್ಞೂ, ಅದಕ್ಕೇನೆ ಈಗಲೇ ಕೈಯಾಗ ಇಟ್ಕೊಂಡು ನಿನ್ನ ಪಾಡಿಗೆ ನೀನು ಬುದ್ಧಿವಂತಿಕೆಯಿಂದ ಇರು. ಅವಾಗ ದುಡ್ಡು ಕಾಸು ಐತೆ ಅಂತಂದರೆ ಯಾರಾದರೂ ನೋಡ್ತಾರೆ. ಹ್ಞೂ, ದುಡ್ಡು ಕಾಸು ಆಸೆಗೆ ಒಂದೆರಡು ದಿನ ಯಾರಾದರೂ ನೋಡ್ಕೊಂತಾರೆ, ನೋಡ್ಕೊಂಬರ್ ತಾಂಬ್ತಾರೆ ಅಷ್ಟೇ. ನಿನ್ನ ಕಷ್ಟ ಸುಖ ಯಾರು ನೋಡ್ತಾರೆ ಅವ್ರು ತಾಂಬ್ತಾರೆ. ಇವಳು ಮಾತ್ರ ನೋಡೋದು ಇಲ್ಲ, ಏನಿಲ್ಲ. ಹ್ಞೂ, ಇವಳನ್ನ ಮಾತ್ರ ಇಕ್ಕೇ ಬೇಡ. ಅಲ್ಲ, ನೀವಿಬ್ರು ಬಂದು ಹಿಂಗೆ ಹೇಳ್ತಾ ಇದ್ದೀರಲ್ಲ, ಗೊತ್ತಾಗಲ್ವ? ಇಲ್ಲೂ ಬಂದು ಹಿಂಗೆ ಹೇಳ್ತಾ ಇದ್ದೀರಲ್ಲ, ನಾವೆಂಗೋ ಸಂತೋಷವಾಗಿ ಖುಷಿ ಖುಷಿಯಾಗಿದ್ವಿ, ಚೆನ್ನಾಗಿರೋ ತಕ್ಕ ಬಂದು ಹಿಂಗೆ ಬೆಂಕಿ ಇಕ್ಕದ್ ನೀವು ಒಳ್ಳೆಯವರಲ್ಲ ನೀವು. ಅವ್ರು ಒಳ್ಳೆಯರೇನೆ, ನನಗೆ ಎಲ್ಲ ವಿಷಯ ಗೊತ್ತಾಯ್ತು. ಯಾವ ನೀವಿಬ್ರು ನಾಟಕ ಆಡ್ಕೊಂಡು ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತಂದ್ರೆ ಆವಾಗಲೇ ಗೊತ್ತಾಯ್ತು ನನಗೆ. ನಡಿ ಆಸಿಕೆ, ಆಸಿಕ ನಡಿ, ಆಸಿಕ್ ನಡಿ, ನಡಿ ಆಸಿಕೆ. ಇವಳು ಬಂದು ಇಲ್ಲಿಗೂ ನಮ್ಮ ಅಮ್ಮನೂ ಈ ಕವನ ಇಬ್ಬರು ಪಿಟ್ಟಿಂಗ್ ಇಕ್ಕವ್ರೆ. ಹ್ಞೂ, ಎಂಥ ಲೋಪರ್ ಮುಂಡೆ ಅವರು ಅಂತ. ನನಗಂತೂ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ನಮ್ಮ ಮನೆಯಿಂದ ಹಸಿಕ್ ಹೋಗ್ರಿ ಅಂತ ಹೇಳ್ತಾ ಇದ್ದಾಳೆ ಇವಾಗ ಅಕ್ಕಯ್ಯ. ಹ್ಞೂ, ನಾವು ನೋಡ್ಕೊಂಬ್ಲಿಲ್ಲ ಅಂದ್ರೆ ಯಾರು ನೋಡ್ತಾಳೆ? ಇವಳು ಮುಂದೆ ಗೊತ್ತಾಗುತ್ತಾಳೆ. ಹ್ಞೂ, ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.